Hi all, ಹೇಗಿದ್ದೀರಾ ಎಲ್ಲರೂ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back to my YouTube channel Nanu Nanna Life. Evathu friends ಒಂದು ಹೈಲಿ ರಿಕ್ವೆಸ್ಟೆಡ್ ವಿಡಿಯೋ ಅಂತ ಹೇಳ್ಬೋದು. ಇದು ತುಂಬಾ ಕಮೆಂಟ್ಸು, ತುಂಬಾ ಕ್ವಶನ್ಸು ಬರ್ತಾಯಿತ್ತು. ಶಾರ್ಟ್ಸ್ ವೀಡಿಯೋಸ್ ಆಗಿರ್ಬೋದು, ಡೈಲಿ ವ್ಲಾಗ್ಸ್ ಆಗಿರ್ಬೋದು, ಎಲ್ಲವನ್ನ ಕೂಡ ನಾನು ಹಾಕಬೇಕಾದ್ರೆ ನನಗೆ ಒಂದೇ ಕಮೆಂಟ್ಸು, ನಿಮ್ಮ ಕೂದಲು ಇಷ್ಟುದ್ದ ಇರೋದಕ್ಕೆ ಯಾವ ಹೇರ್ ಆಯಿಲನ್ನು ಬಳಸ್ತೀರಾ ಅಂತಲೇ ಕಮೆಂಟ್ಸು ಬರ್ತಾಯಿತ್ತು. ತುಂಬಾ hair fall ಆಗ್ತಾಯಿದೆ, ಗ್ರೇ ಹೇರ್ಸ್ ಆಗಿದೆ, ಏನಾದರೂ ಒಂದು ಸೊಲ್ಯೂಷನ್ ಕೊಡಿ, ಏನಾದರೂ ಒಂದು ಆಯಿಲ್ ಬಗ್ಗೆ ಸಜೆಷನ್ ಕೊಡಿ ಅಂತಲೇ ಕಮೆಂಟ್ಸು ಜಾಸ್ತಿ ಬರ್ತಾಯಿತ್ತು. ತುಂಬ ಹಿಂದೆಯಿಂದನೇ ಕಮೆಂಟ್ಸ್ಗಳು ಬರ್ತಾಯಿತ್ತು. ನಾನು ಕೂಡ ವಿಡಿಯೋ ಮಾಡೋದಕ್ಕೆ ಆಗಿರಲಿಲ್ಲ. ಸೊ ಇವತ್ತು ನಾನು ಸ್ವಲ್ಪ ಟೈಮ್ ಮಾಡಿಕೊಂಡು ನಾವ ನಾನು ಯಾವ ಒಂದು ಹೇರ್ ಆಯಿಲ್ನ ಯೂಸ್ ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಇವತ್ತು ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಿದ್ರೆ ಫ್ರೆಂಡ್ಸ್, ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡ್ದೇ ಕೊನೆವರೆಗೂ ನೋಡಿ. ಯಾವ ಹೇರ್ ಆಯಿಲು, ಅದನ್ನು ಹೇಗೆ ಪ್ರಿಪೇರ್ ಮಾಡೋದು ಎಲ್ಲವನ್ನು ನಾನು ಡೀಟೇಲ್ಡಾಗಿ ತೋರಿಸ್ತೀನಿ. ಯಾರು ಹಚ್ಕೊಬೋದು, ಏನೆಲ್ಲ ಪ್ರಾಬ್ಲಮ್ಸ್ ಇದರಲ್ಲಿ ಕ್ಲಿಯರ್ ಆಗುತ್ತೆ ಅಂತ ನಾನು ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ನೀವು ಹೊಸೊಬ್ಬರಾಗಿದ್ದರೆ ಅಥವಾ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಮೊದಲಿಗೆ ನೋಡ್ತಾ ಇರ್ಬೋದು ನೀವು ಕರಿಬೇವು. ಯಾರಿಗೆ ತಾನೇ ಗೊತ್ತಿಲ್ಲ ಈ ಒಂದು ಕರಿಬೇವು. ಇದರಲ್ಲಂತೂ ತುಂಬಾ ಐರನ್, ಕ್ಯಾಲ್ಶಿಯಮ್ಸ್ ಎಲ್ಲವೂ ಕೂಡ ಇದೆ. ಇದರಲ್ಲಿ ವಿಪರೀತವಾಗಿ ಚೆನ್ನಾಗೇ ತೊಳೆದು ಅದನ್ನು ನೀಟಾಗಿ ಜಾರಲ್ಲಿ ಹಾಕ್ಕೊಂಡಿದ್ದೀನಿ. ಇವಾಗ ಅದಕ್ಕೆ ನಾನು ಮೆಂತ್ಯವನ್ನು ಕೂಡ ಹಾಕ್ತಾ ಇದ್ದೀನಿ. ಸೊ ಮೆಂತ್ಯ ಕೂಡ ಅಷ್ಟೇ, ಯಾರಿಗೆ ತಾನೇ ಗೊತ್ತಿಲ್ಲ, ಮನೆಯಲ್ಲಿ ಎಲ್ಲರೂ ಕೂಡ ಯೂಸ್ ಮಾಡೋ ಅಂಥದ್ದನ್ನೇ ನಾನು ಇವತ್ತು ತೋರಿಸ್ತಾ ಇದ್ದೀನಿ. ಒಂದು ರೂಪಾಯಿ ಖರ್ಚಿಲ್ದಂಗೆ ನಾವು ಈ ಒಂದು ಹೇರ್ ಆಯಿಲ್ನ ಮಾಡ್ಕೊಬೋದು. ಹೆಚ್ಚು ಬೆನಿಫಿಟ್ಸನ್ನು ನಾವು ಇದರಲ್ಲಿ ನೋಡ್ಬೋದು. ಈಗ ಎರಡು ಸ್ಪೂನಷ್ಟು ನಾನು ಮೆಂತ್ಯ ಹಾಗೆ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡು ನೀರನ್ನು ಹಾಕ್ಕೊಬಾರ್ದು ಇದಕ್ಕೆ. ಹಾಗೆಯೇ ಅದನ್ನು ತರಿ ತರಿಯಾಗಿ ರುಬ್ಕೊಳ್ಳಿ. ನೋಡಿ, ಫುಲ್ಲು ನುಣ್ಣಗೆ ರುಬ್ಕೊಬೇಕು ಅಂತ ಏನಿಲ್ಲ, ಈ ಥರ ತರಿ ತರಿಯಾಗಿ ರುಬ್ಕೊಂಡ್ರೂ ಕೂಡ ಸಾಕಾಗುತ್ತೆ. ಇವಾಗ ಇದನ್ನು ನಾನು ರುಬ್ಕೊಂಡಿದ್ದಾಗಿದೆ. ಇವಾಗ ನಾನು ಅದನ್ನು ಪೌಡ್ರು ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಅದನ್ನು ಒಂದು ಪಾತ್ರೆಯಲ್ಲಿ ಹಾಕ್ತಾ ಇದ್ದೀನಿ. ಬಾಣಲಿ ಅಥವಾ ಪಾತ್ರೆ, ನಾನ್ ಸ್ಟಿಕ್ಕು ಮತ್ತು ಈ ಒಂದು ಸಿಲ್ವರ್ ಪಾತ್ರೆಗಳನ್ನ ಬಿಟ್ಟು ಯಾವ ಪಾತ್ರೆಯಲ್ಲಾದರೂ ಹಾಕ್ಕೊಬೋದು. ಸ್ವಲ್ಪ ಅಂದರೆ ಸ್ಟೀಲ್ ಪಾತ್ರೆಯನ್ನು ಯೂಸ್ ಮಾಡಿದ್ರೆ ಬೆಟರು. ನಾನಿಲ್ಲಿ ಸ್ಟೀಲ್ ಬಾಣಲಿಯಲ್ಲಿ ಹಾಕಿದ್ದೀನಿ. ಇವಾಗ ನಾನು ಕೋಕೋನಟ್ ಆಯಿಲ್ ನೋಡಿ ತೋರಿಸ್ತಾ ಇದ್ದೀನಿ. ನಾನು ಯಾವಾಗಲೂ ಕೂಡ the best parachute ಆಯಿಲ್ನೇ ನಾನು ಯಾವಾಗಲೂ ಕೂಡ ಯೂಸ್ ಮಾಡೋದು. ಗಾಣದ ಎಣ್ಣೆ ಆಗಿರ್ಬೋದು, ಇನ್ಯಾವುದೋ ಎಣ್ಣೆ ಆಗಿರ್ಬೋದು, ಅದ್ಯಾವುದು ನಾನು ಯೂಸ್ ಮಾಡಿಲ್ಲ. ಸೊ ನೀವು ಗಾಣದ ಎಣ್ಣೆ ಯೂಸ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ಅದನ್ನೇ ನೀವು ಹಾಕ್ಕೊಬೋದು. ಬೇರೆ ಏನಾದರೂ ಕೊಬ್ಬರಿ ಎಣ್ಣೆ ನೀವೇ ಮಾಡಿಟ್ಕೊಂಡಿದ್ರೆ ಅದನ್ನು ಕೂಡ ನೀವು ಇದಕ್ಕೆ ಹಾಕ್ಕೊಬೋದು. ನಿಮ್ಮ ಹತ್ರ ಯಾವ ಒಂದು ಎಣ್ಣೆ, ನೀವು ಯಾವ ಒಂದು ಹೇರ್ ಆಯಿಲ್ ಯೂಸ್ ಮಾಡ್ತೀರಾ, ತಲೆಗೆ ಯಾವ ಒಂದು ಹೇರ್ ಆಯಿಲ್ನ ಹಾಕ್ಕೊತೀರಾ ಅದನ್ನೇ ಇದಕ್ಕೆ ಹಾಕ್ಕೊಳ್ಳಿ. ಸೊ ಇವಾಗ ನಾನು ಎಣ್ಣೆಯನ್ನು, ಕೊಬ್ಬರಿ ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ, ಪ್ಯಾರಾಚೂಟ್ ಕೊಬ್ಬರಿ ಎಣ್ಣೆನ ಹಾಕ್ಕೊಂಡಿದ್ದೀನಿ ಇದಕ್ಕೆ. ಇವಾಗ ಇದನ್ನು ಸಿಮ್ಮಲ್ಲಿ ಇಟ್ಟಿದ್ದೀನಿ, ಲೋ ಫ್ಲೇಮಲ್ಲೇ ಇಟ್ಕೊಂಡು ಇದನ್ನು ಚೆನ್ನಾಗಿ ಅದನ್ನು ರೋಸ್ಟ್ ಮಾಡಬೇಕು. ಸೊ ಈ ರೀತಿ ಚೆನ್ನಾಗಿ ಬೇಯಿಸ್ಕೊಬೇಕು ಅದನ್ನು. ನೋಡಿ ಚೆನ್ನಾಗಿ ಅದು ನೊರೆ ಬರ್ತಾ ಇದೆ, ಇನ್ನೂ ಆಗಿಲ್ಲ ಅದು ಆಯಿಲ್ ಅಂತ ಅದು ತೋರಿಸ್ತಾ ಇರೋದು. ಯಾವಾಗ ನೊರೆ ಕಮ್ಮಿ ಆಗುತ್ತೋ ಆವಾಗ ಈ ಒಂದು ಆಯಿಲ್ ರೆಡಿಯಾಗಿದೆ ಅಂತ ಅರ್ಥ. ಇನ್ನೂ ಚೆನ್ನಾಗಿ ಅದನ್ನು ಅವಾಗವಾಗ ಈ ರೀತಿ ಚೆನ್ನಾಗಿ ತಿರುಗ್ತಾ ತಿರುಗ್ತಾ ಅದನ್ನು ಚೆನ್ನಾಗಿ ಬಾಯ್ಲ್ ಆಗೋದಕ್ಕೆ ಬಿಡಬೇಕು. ಅದನ್ನು ಅರ್ಧಂಬರ್ಧ ಬಾಯ್ಲ್ ಮಾಡಿದ್ರೂ ಕೂಡ ನಿಮಗೆ ಅದು ಎಣ್ಣೆ ತುಂಬ ದಿನ ಸಾಕಷ್ಟು ದಿನ ಇಟ್ಕೊಂಡು ಯೂಸ್ ಮಾಡೋದಕ್ಕೆ ಬರೋದಿಲ್ಲ. ಅದು ಏನು ನಾವು ಚುಂಗ್ ಚುಂಗ್ ಅಂತ ಹೇಳ್ತೀವಿ, ಕೆಟ್ಟೋಗ್ಬಿಡುತ್ತೆ ಆಯಿಲ್ ಅಂತ ಹೇಳ್ತೀವಲ್ಲ, ಆ ರೀತಿ ಆಗಿಬಿಡುತ್ತೆ. ಸೊ ವಾರದಲ್ಲಿ ನೀವು ಇದನ್ನು ಮೂರು ದಿನ ಹಚ್ಚಿದ್ರೂ ಸಾಕು, ಕೂದಲು ಆರಾಮ್ಸೆ ಚೆನ್ನಾಗಿ ಬೆಳೆಯುತ್ತೆ. ನಾವಿದಕ್ಕೆ ಯೂಸ್ ಮಾಡಿರುವಂಥದ್ದು ಕರಿಬೇವು ಮತ್ತು ಮೆಂತ್ಯ. ನಮಗೆ ಇದರಲ್ಲಿ ಏನು ಹೆಲ್ತ್ಗೂ ಕೂಡ ತುಂಬ ಒಳ್ಳೆಯದು. ಹಾಗೆ ಇದು ನಮ್ಮ ದೇಹವನ್ನು ಏನು ಜಾಸ್ತಿ ಹೀಟ್ ಕೂಡ ಮಾಡೋದಿಲ್ಲ, ಜಾಸ್ತಿ ಕೋಲ್ಡ್ ಕೂಡ ಮಾಡೋದಿಲ್ಲ, ಎರಡೂ ಕೂಡ ಬ್ಯಾಲೆನ್ಸ್ಡಾಗಿ ಇರೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಹಾಗೆ ನಾನು ಇವಾಗ ಚೆನ್ನಾಗಿ ಅದನ್ನು ಬಾಯ್ಲ್ ಆದಮೇಲೆ ಅದನ್ನು ತೆಗೆದು ಎತ್ತಿಟ್ಟಿದ್ದೆ. ಅದು ಚೆನ್ನಾಗಿ ಕೂಲ್ ಆಗಬೇಕು, ಫುಲ್ಲು ತಣ್ಣಗಾಗಬೇಕು. ಆಮೇಲೆ ಇದನ್ನು ನಾನು ಈ ರೀತಿ ಫಿಲ್ಟರ್ ಮಾಡ್ಕೊತಾ ಇದ್ದೀನಿ, ಶೋಧಿಸ್ಕೊತಾ ಇದ್ದೀನಿ. ಒಂದು ಜಾಲವನ್ನು ಇಟ್ಕೊಂಡು ಚೆನ್ನಾಗಿ ಅದನ್ನು ಶೋಧಿಸ್ಕೊಳ್ಳಿ. ನೋಡಿ ಆಯಿಲ್ ಯಾವ ರೀತಿ ಇದೆ ಅಂತ, ಎಷ್ಟು ಚೆನ್ನಾಗಿದೆ ಅಂತ. ಸೊ ಇದನ್ನು ನೀವು ವಾರದಲ್ಲಿ ಮೂರು ದಿನ ಹಚ್ತಾ ಬಂದರೂ ಸಾಕು. ಆಮೇಲೆ ಆಯಿಲ್ನ ಹಚ್ಬಿಟ್ಟು ಫ್ರೆಂಡ್ಸ್ ಒಂದು ಎರಡು ದಿನ ಮೂರು ದಿನ ಒಂದು ವಾರ ತನಕ ಹಾಗೆ ಬಿಟ್ಟುಬಿಡ್ತಾರೆ. ಆ ರೀತಿ ಕೂಡ ನಾವು ಮಾಡಬಾರ್ದು. ನೈಟ್ ಹಚ್ಚಿ ಬೆಳಗ್ಗೆ ಸ್ನಾನವನ್ನು ಮಾಡೋದು ಬೆಟರು. ಇಲ್ಲ ಅಂದರೆ ಹಾಫ್ ಆನ್ ಅವರ್ ಮುಂಚೆ ನಾವೇನು ಸ್ನಾನಕ್ಕೆ ಹೋಗ್ತೀವಿ, ಹಾಫ್ ಆನ್ ಅವರ್ ಮುಂಚೆ ಹಚ್ಚಿ ಬಿಟ್ಟು ಆನಂತರ ಸ್ನಾನ ಮಾಡೋದು ಕೂಡ ಬೆಟರು. ಎರಡು ದಿನ ಮೂರು ದಿನ ಆಯಿಲನ್ನು ಅಪ್ಲೈ ಮಾಡಿ ಹಾಗೆ ಬಿಟ್ಬಿಟ್ರೆ ನಮ್ಮ ಏನು ಸ್ಕ್ಯಾಲ್ಪ್ ಏನಿರುತ್ತೆ ಅದು ಫುಲ್ಲು ಲೂಸ್ ಆಗಿಬಿಟ್ಟು ಕೂದಲು ಉದುರೋದಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಹಾಗಾಗಿ ಎರಡು ದಿನ ಮೂರು ದಿನ ಬಿಡೋದಕ್ಕೆ ಹೋಗಬೇಡಿ. ಹಾಗೆಯೇ ಇದರಿಂದ ಈ ಒಂದು ಆಯಿಲಿಂದ ನಮ್ಮ ಒಂದು ಡ್ಯಾಂಡ್ರಫ್ ಕೂಡ ನೀಟಾಗಿ ಕ್ಲಿಯರ್ ಆಗುತ್ತೆ. ಮತ್ತೇ ನಮ್ಮ ಒಂದು ಹೆಣ್ಮಕ್ಳಿಗಂತೂ ಬಾಣಂತನ ಟೈಮಲ್ಲಿ ತುಂಬಾ ಹೇರ್ ಫಾಲಿಂಗ್ ಆಗುತ್ತೆ. ನಾನು ಕೂಡ ಒಂದು ಸ್ಟೇಜನ್ನು ಫೇಸ್ ಮಾಡಿದ್ದೀನಿ, ತುಂಬ hair fall ಆಗ್ತಾಯಿತ್ತು ಆವಾಗ ಸೆಕೆಂಡ್ ಬೇಬಿ ಆದಮೇಲೆ. ಸೊ ನಾನು ಕೂಡ ಈ ಒಂದು ಆಯಿಲ್ನ ಟ್ರೈ ಮಾಡಿದ್ಮೇಲೆ ನನಗೂ ಕೂಡ ಸಾಕಷ್ಟು ರಿಸಲ್ಟ್ಸು ಚೆನ್ನಾಗೇ ಬಂತು. ಹಾಗಾಗಿ ನಾನು ನಿಮಗೂ ಕೂಡ ಸಜೆಷನ್ ಮಾಡ್ತಾ ಇದ್ದೀನಿ. ನಮ್ಮ ಒಂದು ಹಾರ್ಮೋನ್ ಇಂಬ್ಯಾಲೆನ್ಸಿಂದ ಆಗಿರ್ಬೋದು, ನಮ್ಮ ಒಂದು ಇವಾಗ ಲೈಫ್ ಸ್ಟೈಲಿಂದ ಆಗಿರ್ಬೋದು, ಫುಡ್ಡಿಂದ ಆಗಿರ್ಬೋದು, ಈ ರೀತಿ ನಮ್ಮ ಒಂದು ಕೂದಲು ಕೂಡ ಕೂದಲು ಮೇಲಿನ ಕೂಡ ನಮಗೆ ಎಫೆಕ್ಟನ್ನು ಕೊಡುತ್ತೆ. ಸ್ಟ್ರೆಸ್ ಆಗಿರ್ಬೋದು, ಇದನ್ನು ಗಂಡಸರು ಕೂಡ ನೀವು ಅಪ್ಲೈ ಮಾಡ್ಕೊಬೋದು, ಹೆಂಗಸರು ಕೂಡ ಅಪ್ಲೈ ಮಾಡ್ಕೊಬೋದು. ಏಜ್ ಲಿಮಿಟ್ ಇಲ್ಲ, ಅಥವಾ ಫೀಮೇಲ್ ಅಥವಾ ಮೇಲ್ ಅಂತ ಅಂತ ಏನೂ ಇಲ್ಲ, ಎಲ್ಲರೂ ಕೂಡ ಇದನ್ನು ಅಪ್ಲೈ ಮಾಡ್ಕೊಬೋದು. ಸೊ ಎಲ್ಲರ ಒಂದು ಬಾಡಿಗೂ ಕೂಡ ಈ ಒಂದು ಐರನ್ ಏನಿದೆ, ಈ ಒಂದು ಕರಿಬೇವಿನ ಸೊಪ್ಪಲ್ಲಿ ಐರನ್ ಏನಿದೆ ಅದಂತೂ ಎಲ್ರಿಗೂ ಬೇಕಾಗಿರುವಂಥದ್ದೇ. ಸೊ ಈ ಸ್ಟ್ರೆಸ್ಸಿಂದ ಕೂಡ ನಿಮ್ಮ ಒಂದು ಕೂದಲು ಉದುರುತ್ತಾ ಇರ್ಬೋದು. ಹಾಗಾಗಿ ಫ್ರೆಂಡ್ಸ್, ಸ್ಟಾರ್ಟಿಂಗಿಂದನೇ ಹಚ್ಚೋದಕ್ಕೆ ಸ್ಟಾರ್ಟ್ ಮಾಡಿ. ಏನು ಹೇಳ್ತೀನಿ ಅಂದರೆ, ಯುದ್ಧ ಕಾಲದಲ್ಲಿ ಶಸ್ತ್ರಾಭ್ಯಾಸ ಬೇಡ ಅಂತ. ಸೊ ಫುಲ್ಲು ಬೊಕ್ಕು ತಲೆ ಬೋಳು ತಲೆ ಏನು ಅಂತ ಹೇಳ್ತೀವಿ, ಅದೆಲ್ಲ ಆದಮೇಲೆ ನಾವು ಆಯಿಲನ್ನು ಹಚ್ಚಿದ್ರೆ ಏನು ಪ್ರಯೋಜನ ಇಲ್ಲ. ನಮ್ಗೆ ಯಾವಾಗ ಕೂದಲು ಉದುರುತ್ತಾ ಇದೆ ಅಂತ ನಮಗೆ ಗೊತ್ತಾಗುತ್ತೆ ಸ್ಟಾರ್ಟಿಂಗ್ ಸ್ಟೇಜ್ನಲ್ಲಿ, ಆವಾಗಲೇ ನಾವು ಆಯಿಲನ್ನು ಅಪ್ಲೈ ಮಾಡ್ಕೊಬೇಕಾಗತ್ತೆ ಸರಿಯಾಗಿ. ಸೊ ಅಥವಾ ಗ್ರೇ ಹೇರು ವೈಟ್ hair ಏನು ಹೇಳ್ತೀವಿ ಅದು ಕೂಡ ಇದರಲ್ಲಿ ಕಡಿಮೆ ಆಗುತ್ತೆ. ಫುಲ್ಲು ವೈಟ್ ಹೇರ್ಸ್ ಆದಮೇಲೆ ಹಚ್ಚುವಂಥದ್ದಲ್ಲ, ಏನು ವೈಟ್ ಹೇರ್ಸು ಸ್ಟಾರ್ಟಿಂಗಿಂದ ನಮಗೆ ಗೊತ್ತಾಗುತ್ತೋ ಆವಾಗಲೇ ನಾವು ಈ ಒಂದು ಆಯಿಲನ್ನು ಹಚ್ಚೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ ನಮ್ಮ ಒಂದು ಗ್ರೇ ಹೇರ್ ಏನು ಹೇಳ್ತೀವಿ, ವೈಟ್ ಹೇರ್ ಏನು ಹೇಳ್ತೀವಿ ಅದು ಕೂಡ ಕಡಿಮೆ ಆಗ್ತಾ ಬರುತ್ತೆ. ಅಥವಾ ಒಂದಿನ ಎರಡು ದಿನ ಆಯಿಲನ್ನು ಹಚ್ಬಿಟ್ಟು ಆಮೇಲೆ ಏನು ಪ್ರಯೋಜನ ಇಲ್ಲ, ಕೂದಲು ಉದುರುತ್ತಾನೇ ಇದೆ, ಏನು ಉದ್ದನೂ ಆಗಿಲ್ಲ ದಪ್ಪನೂ ಆಗಿಲ್ಲ ಅಂತ ಕೂಡ ಮಾತಾಡ್ತಾರೆ. ಸೊ ಯಾವುದೇ ಒಂದು ಕೆಲಸ ಆದರೂ ಕೂಡ ಅಷ್ಟೇ ಫ್ರೆಂಡ್ಸ್, ನಾವು ಎಷ್ಟು ಅದಕ್ಕೆ ಎಫರ್ಟ್ಸ್ ಹಾಕ್ತೀವಿ ಮತ್ತು ಯಾವಾಗ ನಾವು ಟ್ರೈ ಆ್ಯಂಡ್ ಟ್ರೈ ಎಗೇನ್ ಮಾಡ್ತಾನೇ ಇರ್ತೀವೋ ಆವಾಗಲೇ ಬೆಸ್ಟು ರಿಸಲ್ಟ್ ಅನ್ನೋದು ನಾವು ನೋಡೋದಕ್ಕೆ ಸಾಧ್ಯ. ಹಾಗಾಗಿಯೇ ನೀವು ಅಷ್ಟೇ ಆರಾಮ್ಸೆ ಈ ಒಂದು ಆಯಿಲನ್ನು ಅವಾಗವಾಗ ಹಚ್ಕೊಳ್ಳಿ. ವಾರದಲ್ಲಿ ಎರಡರಿಂದ ಮೂರು ಬಾರಿ ಹಚ್ಕೊಂಡು ಸ್ನಾನ ಮಾಡೋದ್ರಿಂದ ನಿಮಗೆ ಬೇಗನೆ ರಿಸಲ್ಟ್ ಅನ್ನೋದು ಸಿಗುತ್ತೆ. ಸೊ ನನಗೂ ಕೂಡ ಒಂದು ಒಳ್ಳೆ ರಿಸಲ್ಟ್ ಸಿಕ್ಕಿದೆ, ಹಾಗಾಗಿ ನಾನು ಕೂಡ ಶೇರ್ ಮಾಡ್ತಾ ಇದ್ದೀನಿ.
ಹಾಗೆ ಫ್ರೆಂಡ್ಸ್, ಇದರಲ್ಲಿ ಮೇಯ್ನಾಗಿ ನತ್ತಿ ಗುಣ ಕೂಡ ಮ್ಯಾಟರ್ ಆಗುತ್ತೆ. ಸೊ ಅವರಿಗೆ ಆವಾಗಿಂದನೇ ಬೊಕ್ಕು ತಲೆ ಅಥವಾ ಏನೋ ಅವರ ವಂಶದಲ್ಲೇ ಬೊಕ್ಕು ತಲೆ ಇದ್ದರೂ ಕೂಡ ನಾವು ಏನು ಮಾಡೋದಕ್ಕಾಗಲ್ಲ. ಬಟ್ ಆಯಿಲನ್ನು ಅಂತೂ ಟ್ರೈ ಮಾಡಿ ನೋಡಿ, ನನಗಂತೂ ಒಂದು ಒಳ್ಳೆ ಬೆಸ್ಟ್ ರಿಸಲ್ಟ್ ಸಿಕ್ಕಿದೆ ಅಂತ ಹೇಳ್ತಾ, ಲೈಕ್ ಮಾಡೋದು ಶೇರ್ ಮಾಡೋದು ಮರಿಬೇಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಇನ್ನೊಂದು ಇಂಟ್ರೆಸ್ಟಿಂಗ್ ಬ್ಲಾಗ್ ಜೊತೆ. ಅಲ್ಲಿವರೆಗೂ keep watching, keep smiling. Thank you so much friends. Love you all. Bye.